Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕ್ಯಾಬಿನೆಟ್ ಸಭೆಯಲ್ಲಿ ಸಚಿವರ ನಡುವೆ ಟಾಕ್ ವಾರ್ ನಡೆದಂತಹ ಘಟನೆ ನಡೆದಿದೆ. hc mahadevappa ಹಾಗೂ kj george ನಡುವೆ ತೀವ್ರವಾಗಿ ವಾಗ್ವಾದ ನಡೆದಿದೆ ಅನ್ನೋ ಮಾತುಗಳು ಕೇಳಬರ್ತಾ ಇದೆ. ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ಮಾತಿನ ಚಕಮಕಿಯೇ ನಡೆದು ಹೋಗಿದೆ. ಏರು ಧ್ವನಿಯಲ್ಲೇ hc mahadevappa ಕಿರುಚಾಡಿದ್ದಾರೆ ಅನ್ನೋ ಮಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ವೆಲ್ ಹಾಕಲಾಗಿದೆ, ಆದರೆ ಈವರೆಗೆ ಪವರ್ ಕನೆಕ್ಷನ್ನೇ ಕೊಟ್ಟಿಲ್ಲ. ಇಡೀ ರಾಜ್ಯದಾದ್ಯಂತ ಅನೇಕ ಕಡೆಗಳಲ್ಲಿ ಗಂಗಾ ಕಲ್ಯಾಣ ಯೋಜನೆ ಒಳಗಡೆ ಬೋರ್ ಹಾಕಿದ್ದಾರೆ, ಆದರೆ ಇಲ್ಲಿಯವರೆಗೆ ಪವರ್ ಕನೆಕ್ಷನ್ನೇ ಸರಿಯಾಗಿ ಕೊಟ್ಟಿಲ್ಲ. ಪವರ್ ಕೊಡದೇ ಇದ್ರೆ ನೀರಾದ್ರೂ ಎತ್ತೋದು ಹೇಗೆ? ಒಂದು ವೇಳೆ ಸರಿಯಾಗಿ ಕರೆಂಟೇ ಇಲ್ಲ ಅಂದ ಮೇಲೆ ನೀರೇ ನೀರಾದ್ರೂ ಎತ್ತೋದು ಹೇಗೆ ಅಂತ ಪ್ರಶ್ನೆ ಮಾಡಿದ್ರು. ಬೋರ್ವೆಲ್ ಹಾಕಿ ಒಂದು ವರ್ಷ ಆಗಿದೆ, ಆದ್ರೂ ಕೂಡ ಕರೆಂಟ್ ಕನೆಕ್ಷನ್ನೇ ಕೊಟ್ಟಿಲ್ಲ. ನಿಮ್ಮ ಇಂಧನ ಇಲಾಖೆ ಸಬೂಬು ಹೇಳ್ತಾ ಇದೆ, ಮೊದಲು ಅದಕ್ಕೆ ಕನೆಕ್ಷನ್ ಕೊಡಿ ಅಂತ ಮಹದೇವಪ್ಪ ಗರಂ ಆದ್ರು. ಇದೇ ವೇಳೆ ತಾಂತ್ರಿಕ ಕಾರಣ ಕೊಟ್ಟಿದ್ದಾರೆ ಸಚಿವ kj george. ತಾಂತ್ರಿಕ ಸಮಸ್ಯೆಗಳು ಇದಾವೆ, ಅದಕ್ಕೆ ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರು. ಸಚಿವ kj george ಮಾತಿಗೆ ಮಹದೇವಪ್ಪ ಒಪ್ಪಲೇ ಇಲ್ಲ. ಹೀಗಾಗಿ ಇಬ್ಬರು ಸಚಿವರ ನಡುವೆ ಮಾತಿಗೆ ಮಾತು ಬೆಳೆದು ಮಾತಿನ ಸಮರವೇ ನಡೀತು ಅನ್ನೋ ಮಾತುಗಳು ಕೇಳಬರ್ತಾ ಇದೆ. ಇನ್ನು ಇಡೀ ರಾಜ್ಯಾದ್ಯಂತ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಹಾಕಲಾಗತ್ತೆ. ರೈತರು ಬೋರ್ವೆಲ್ ಹಾಕಿಸ್ಕೊಳ್ಳೋದಕ್ಕೆ ಅಂತ ಅಪ್ಲೈ ಮಾಡಬಹುದು, ಉಚಿತವಾಗಿ ಹಾಕಿಸ್ಕೊಂಡಿರ್ತಾರೆ. ಸರ್ಕಾರ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಹಾಕಿಕೊಡುತ್ತೆ. ಆದರೆ ಅನೇಕ ಕಡೆಗಳಲ್ಲಿ ಈ ಬೋರ್ವೆಲ್ಗಳಲ್ಲಿ ನೀರೇ ಬರ್ತಾ ಇಲ್ಲ. ನೀರು ಬರದೇ ಇರೋದಕ್ಕೆ ಕಾರಣ ಏನು? ಕರೆಂಟ್ ಇಲ್ಲ, ಸರಿಯಾಗಿ ಪವರ್ ಕನೆಕ್ಷನ್ನೇ ಕೊಟ್ಟಿಲ್ಲ ಅಲ್ಲಿ. ಇದೇ ಕಾರಣಕ್ಕಾಗಿ ಸಚಿವ H C Mahadevappa K J George ಅವರನ್ನ ತರಾಟೆಗೆ ತೆಗೆದುಕೊಂಡ್ರು. ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಹಾಕಿದೀವಿ, ಕನೆಕ್ಷನ್ ಇಲ್ಲ, ಪವರ್ ಇಲ್ಲ ಅಲ್ಲಿ. ಹೀಗಾಗಿ ಆ ಬೋರ್ವೆಲ್ಗಳು ಪಾಳು ಬೀಳ್ತಾ ಇದ್ದಾವೆ, ಆದಷ್ಟು ಬೇಗ ಪವರ್ ಕನೆಕ್ಷನ್ ಕೊಡಿ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ kj george ಅವರು ಕೆಲವು ಟೆಕ್ನಿಕಲ್ ಇಶ್ಯೂಗಳ ಬಗ್ಗೆ ಮಾತನಾಡಿದ್ರು. ಆದರೆ ಇದಕ್ಕೆ ಒಪ್ಪದ hc mahadevappa ಮತ್ತು kj george ನಡುವೆ ಮಾತಿನ ಚಕಮಕಿ ನಡೀತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಕ್ಯಾಬಿನೆಟ್ ಸಭೆಯಲ್ಲಿ ಸಚಿವರ ನಡುವೆ ಟಾಕ್ ವಾರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರ ಗದ್ದಲ ವಿಚಾರವನ್ನ ಎಚ್ ಕೆ ಪಾಟೀಲ್ ಅವರು ತಳ್ಳಿ ಹಾಕಿದ್ದಾರೆ. ಈ ರೀತಿ ಯಾವುದೇ ಗದ್ದಲ ನಡೆದಿಲ್ಲ, ಸಚಿವ ಸಂಪುಟ ಸಭೆಯಲ್ಲಿ ಸೌಹಾರ್ದಯುತವಾಗಿ ಮಾತುಕತೆ ಆಗಿದೆ. S C P T S P ಯೋಜನೆ ಆಗಿರೋದೇ ಈ ಸಮುದಾಯದ ಅಭಿವೃದ್ಧಿಗಳಿಗಾಗಿ, ಅನೇಕ ಸಮುದಾಯಗಳ ಅಭಿವೃದ್ಧಿಗಾಗಿ ಆಗಿರುವಂಥದ್ದು, ಅದರ ವಿನಿಯೋಗಕ್ಕೆ ಹಣ ಬಳಕೆಯಾಗತ್ತೆ. ಸಚಿವ ಸಂಪುಟ ಸಭೆ ಬಳಿಕ ಎಚ್ ಕೆ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಮಸೂದೆ ಮಾಡ್ಬೋದೆ, ಕಾನೂನು ಮಾಡ್ಬೋದೆ ಅನ್ನೋದನ್ನು ಚರ್ಚೆ ಮಾಡಿ, ಒಂದು ವೇಳೆ ಮಸೂದೆ ಮಾಡೋದು ಸಾಧ್ಯ ಆದರೆ ಅದನ್ನು ನೀವು ಕ್ಯಾಬಿನೆಟ್ಟಿಗೆ, ನಾಳೆ ಕ್ಯಾಬಿನೆಟ್ಟಿಗೆ ತಗೊಂಡು ಬನ್ನಿ ಅಂತ ಹೇಳಿದ್ರು. ಆದರೆ ಇವತ್ತು ನಿನ್ನೆ ಆ ಸಭೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಮಾನ್ಯ ಮಹದೇವಪ್ಪನವರು ಲಭ್ಯ ಇರಲಿಲ್ಲ, ಅವ್ರು ಬೇಗ ಹೋಗಿದ್ರು. ಆ ಹಿನ್ನೆಲೆಯೊಳಗೆ ನಾವು ಮುಂದೆ ಹಾಕಿದ್ದೇವೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಮತ್ತೆ ಸಭೆ ಮಾಡ್ತೀವಿ. ಮುಂದಿನ ಕ್ಯಾಬಿನೆಟ್ ಹೊತ್ತಿಗೆ ಆ ಮಸೂದೆಯನ್ನು ತರೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದೇವೆ. ನಾವು ಕ್ಯಾಬಿನೆಟ್ನೊಳಗೆ ಅಧಿಕೃತವಾಗಿ ಯಾವುದೇ ನಿರ್ಣಯ ತಗೊಂಡಿಲ್ಲ. ಆ ರೀತಿ ಯಾವುದೇ ವಿಷಯ ಇವತ್ತು ಚರ್ಚೆಗೆ ಬಂದಿಲ್ಲ. ಮೇಲ್ಮನವಿಗೆ ಮೇಲ್ಮನವಿ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದ್ದೇವೆ. ಅದನ್ನ ಈಗಾಗಲೇ ಸರ್ಕಾರ ಘೋಷಣೆಯನ್ನು ಮಾಡಿದೆ. ಮಸೂದೆ ಮಾಡಬಹುದೇ?
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, cabinet meeting ನಲ್ಲಿ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು, ಆದ್ರೆ ಇಬ್ಬರು ಸಚಿವರ ನಡುವೆ ಮಾತಿನ ಚಕಮಕಿ ನಡೀತು ಅನ್ನುವಂತಹ ವಿಚಾರ ತೀವ್ರ ಚರ್ಚೆ ಕಾರಣ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಚ್ ಕೆ ಪಾಟೀಲ್ ಅವರು ಮಾತನಾಡಿದ್ದಾರೆ, ತಳ್ಳು ಹಾಕಿದ್ದಾರೆ. ಇವತ್ತಿನ ಸಂಪುಟ ಸಭೆಯಲ್ಲಿ ಏನೇನೆಲ್ಲ ಚರ್ಚೆ ಆಯಿತು, ಸಚಿವರ ನಡುವೆ ನಿಜಕ್ಕೂ ಜಟಾಪಟಿ ನಡೀತಾ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಇವತ್ತು cm siddaramaiah ಅವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೆಯಿತು. ಸಂಪುಟ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಗಂಭೀರವಾಗಿ ಚರ್ಚೆಯಾಗಿದೆ. ನಂತರ ಕೆಲವು ಯೋಜನೆಗಳಿಗೆ ಅನುಮತಿಯನ್ನು ಕೂಡ ಕೊಡಲಾಗಿದೆ. ಇದೇ ಸಂದರ್ಭದಲ್ಲಿ ಸಂಪುಟ ಸಭೆಯಲ್ಲಿ S C P T S P ಅನುದಾನಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇತ್ತು. ಆ ಚರ್ಚೆ ಆಗ್ತಾ ಇರುವಂತಹ ಸಂದರ್ಭದಲ್ಲೇ ಇಬ್ಬರು ಹಿರಿಯ ಸಚಿವರ ನಡುವೆ ವಾಗ್ವಾದ ನಡೆದಿದೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. S C P T S P ಹಣ ದುರ್ಬಳಕೆ ಮತ್ತೆ ಅಭಿವೃದ್ಧಿಗೆ ಹಣವನ್ನ ಸರಿಯಾಗಿ ವಿನಿಯೋಗ ಮಾಡ್ತಾ ಇಲ್ಲ ಅನ್ನುವಂತಹ ವಿಚಾರಗಳ ಬಗ್ಗೆ ಅಲ್ಲಿ ಪ್ರಸ್ತಾಪ ಆದಂತಹ ಸಂದರ್ಭದಲ್ಲಿ ಸಚಿವರಾಗಿರುವಂತಹ hc mahadevappa ಹಾಗೆ kj george ಅವರ ನಡುವೆ ಇಲ್ಲಿ ವಾಕ್ಸಮರ ಶುರುವಾಗತ್ತೆ. ಮಹದೇವಪ್ಪ ಅವರು ಏರು ಧ್ವನಿಯಲ್ಲಿ ಜಾರ್ಜ್ ಅವರ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ. ಈಗಾಗಲೇ ಬಡವರಿಗೆ ನಾವು ಗಂಗಾ ಕಲ್ಯಾಣ ಯೋಜನೆಯನ್ನ ಕೊಡ್ತಾ ಇದ್ದೀವಿ, S C P T S P ಅನುದಾನದಲ್ಲೇ ಪರಿಶಿಷ್ಟರಿಗೆ ಕೊಳವೆ ಬಾವಿಗಳನ್ನ ತೋಡಿಸುವಂತ ಒಂದು ಯೋಜನೆ ಇದು. ಅವರ ಅಭಿವೃದ್ಧಿಗೆ ಪೂರಕವಾಗಿ ಯೋಜನೆಗಳನ್ನ ಸರ್ಕಾರ ಕಾರ್ಯಗತಗೊಳಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಎರಡು ವರ್ಷ ಮೂರು ವರ್ಷ ಆದರೂ ಕೂಡ ಬೋರ್ವೆಲ್ಗಳಿಗೆ ವಿದ್ಯುತ್ ಸಂಪರ್ಕವನ್ನ ಕೊಡ್ತಾ ಇಲ್ಲ. ಅಲ್ಲಿ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಸಬೂಬುಗಳನ್ನ ಹೇಳಿ ಬಡವರನ್ನ ಪದೇ ಪದೇ ಕಚೇರಿಗೆ ಅಲಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ, ಮೊದಲು ನೀವು ಅವರಿಗೆ ಪವರ್ ಕನೆಕ್ಷನ್ ಅನ್ನ ಕೊಡಬೇಕು ಅಂತೇಳಿ ಆಕ್ರೋಶವನ್ನು ಹೊರ ಹಾಕ್ತಾರೆ. ಈ ಸಂದರ್ಭದಲ್ಲಿ ತಾಂತ್ರಿಕ ಕಾರಣಗಳನ್ನ ಜಾರ್ಜ್ ಅವರು ಕೂಡ ಮುಂದೆ ಇಡ್ತಾರೆ. ತಾಂತ್ರಿಕ ಕಾರಣಗಳನ್ನ ಮುಂದೆ ಇಟ್ಟು ಸ್ವಲ್ಪ ನಿಧಾನಗತಿ ಆಗ್ತಾ ಇದೆ ಅನ್ನುವಂತ ವಿಚಾರವನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ.
ಓಕೆ
ಈ ಸಂದರ್ಭದಲ್ಲಿ ಇಬ್ಬರು ನಡುವೆ ಮತ್ತಷ್ಟು ಆಕ್ರೋಶಗಳು ಶುರುವಾಗತ್ತೆ, ವಾಕ್ಸಮರಗಳು ಶುರುವಾಗತ್ತೆ. ಆ ನಂತರ ಸಂಪುಟ ಸದಸ್ಯರು ಅವರನ್ನ ಸಮಾಧಾನ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ.
ಓಕೆ
ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿ.